ಅಪ್ಪು ಸರ್ಗೆ ಮಾಡಿದಂಥ ಸ್ಕ್ರಿಪ್ಟ್ ಇದಲ್ಲ, ಸೊ ಇದು ಬೇರೆನೇ ಸ್ಕ್ರಿಪ್ಟ್ ಇದು. ಆದರೆ ಒಂದು ಲೈನ್ ಇತ್ತು ನನ್ನ ತಲೆಯಲ್ಲಿ ಆಲ್ರೆಡಿ. ಸೊ ಅದನ್ನು ಪರಿಸ್ಥಿತಿ ಯುವ ರಾಜ್ಕುಮಾರ್ ಅವ್ರಿಗೆ ಸಿನಿಮಾ ಮಾಡಬೇಕು ಅಂತ ಹೊಂಬಾಳೆ ಫಿಲಮ್ಸ್ ಆಗಲಿ ಯುವರಾಜ್ ಆಗಲಿ ನನ್ನ ಅಪ್ರೋಚ್ ಮಾಡಿದಾಗ, ಸೊ ಅವಾಗ I decided ಈ ಕಥೆನ ಹೇಳಬೇಕು ಅಂತ. ಹಾಗೆ ಇದ್ದಂಥ ಎಳೆನ ಯುವ ರಾಜ್ಕುಮಾರ್ ಅವ್ರಿಗೋಸ್ಕರ ಡಿಸೈನ್ ಮಾಡಿದ್ದು, ಪ್ರೆಸೆಂಟ್ ಮಾಡಿದ್ದು ಒನ್ಸ್ ಯುವ ಕನ್ಫರ್ಮ್ ಆದಮೇಲೆ. Yuvraj Kumar screen first time ಮಾಡ್ತಿರೋದ್ರಿಂದ ಒಂದು ಜವಾಬ್ದಾರಿ ಅವ್ರಿಗೂ ಇತ್ತು, ಅವರು ಅವರಷ್ಟೇ ಜವಾಬ್ದಾರಿ ನನಗೂ ಇತ್ತು. ಬಟ್ ನಾವು ಟೆನ್ಸ್ ಸಿಚುಯೇಷನ್ ಶೂಟ್ಸಲ್ಲಿ ಬರಬಾರ್ದು ಅಂತಲೇ ಒಂದು ಟೂ ತ್ರೀ ಮಂತ್ಸ್ ವರ್ಕ್ಶಾಪ್ ಮಾಡಿದ್ದೀವಿ. ಅವ್ರನ್ನ ಈ ಪಾತ್ರಕ್ಕೆ ಹತ್ತಿರವಾಗಿ ತಂದಿದ್ದೀವಿ. ಆಮೇಲೆ ಅವ್ರಿಗೆ ಆ ವರ್ಕ್ಶಾಪಿಂದ ಏನಾಯಿತು, ಹೋಗ್ತಾ ಹೋಗ್ತಾ ಆ ಪಾತ್ರನೇ ಅವ್ರು ಜೀವ್ಸಕ್ಕೆ ಶುರು ಮಾಡಿದ್ರು. ಅಂದರೆ he started behaving behaving like that character. So ಅವ್ರು ಆ ಥರ ಬಿಹೇವ್ ಮಾಡೋಕ್ಕೆ ಶುರು ಆದಮೇಲೆ ನಮ್ಗೆ ಈಸಿ ಆಗ್ತಾ ಹೋಯಿತು. ಒಂದು ಹೋಲ್ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಕ್ಯಾಮ್ರಾಮನ್ ಎಲ್ಲರೂ ಸೇರಿ ಒಂದು ಅವ್ರನ್ನ, ಯಾಕಂದರೆ ಫಸ್ಟ್ ಟೈಮ್ ಹೀರೋ, ಅದು ಒಂದು ಎಕ್ಸ್ಪೆಕ್ಟೇಷನ್ ಇರುವಂಥ ಒಂದು ಕುಟುಂಬ ಮತ್ತು ಪರಿಸ್ಥಿತಿ. ಆ ಟೈಮಲ್ಲಿ ಒಂದು ಹೀರೋನ ಪ್ರಾಮಿಸಿಂಗ್ ಆಗಿ ತರಬೇಕಂದ್ರೆ ಅದು ಅದಕ್ಕೊಂದು ಭಯಾನಕ ತಯಾರಿ ಇರಲೇಬೇಕು. ಅದು ಏಕಾಏಕಿ ನಾವು ಬಂದು ಮಾಡೋಕ್ಕಾಗಲ್ಲ. ಸೊ ಅದರಿಂದ ಒಂದು ತಯಾರಿಗಳಿಗೆ ನಾವು ತುಂಬ ಒತ್ತು ಕೊಟ್ವಿ, ತಾಳ್ಮೆಯಿಂದ ಎಕ್ಸಿಕ್ಯೂಟ್ ಮಾಡಿದ್ವಿ. Because ಇದು ಒಂದು ಸತಿ ಸಿನಿಮಾ ಅಪ್ಲೋಡ್ ಆದಮೇಲೆ ಅದು it will remain in the history, ಅದು ಯಾವುದೇ ಸಿನಿಮಾ ಆಗಿರ್ಬೋದು. ಸೊ ಅದರಿಂದ ಅದನ್ನು ಬಹಳ ಎಚ್ಚರಿಕೆಯಿಂದ ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಮಾಡಿದ್ವಿ. ತುಂಬ ಟೈಟಲ್ಸ್ ಬಂತು. ಆ್ಯಕ್ಚುಲಿ ಯುವನ ಇಡಬಾರ್ದು ಅಂತ ನಾನು ಇದ್ದಿದ್ದು, ಯಾಕಂದರೆ ಯುವರತ್ನ ರೀಸೆಂಟಾಗಿ ಬಂದಿತ್ತು, ಸುಮ್ಮನೆ ಬ್ಯಾಕ್ ಟು ಬ್ಯಾಕ್ ಯುವ ಯುವರತ್ನ ಅಂತ ನನ್ನ ತಲೆಯಲ್ಲಿತ್ತು. ಬಟ್ ಎಲ್ಲರೂ ಅಭಿಪ್ರಾಯ ಏನಾಯಿತು, ಟೈಟ್ಲು ಫಸ್ಟ್ ಹೆಸರು ಅದೇ ಅಲ್ವಾ, ಬೇಗ ಇನ್ನೂ ಜನರಿಗೆ ರೀಚ್ ಆಗತ್ತದು. ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಹೆಸರು ಒಂದೇ ಇದ್ದಾಗ ಅಪ್ಪುಲು ಅದೇ ಆಗಿತ್ತು. ಅದರಿಂದ ಎಲ್ಲರೂ ಹೇಳಿದಾಗ I said okay, title ಏನು ಅಷ್ಟು ಇಂಪಾರ್ಟೆಂಟ್ ಅಂದರೆ ಟೈಟ್ಲಿಂದಾನೇ ಕ ಸ್ಕ್ರಿಪ್ಟ್ ಡಿಫೈನ್ ಆಗುತ್ತೆ ಆ ಥರದ್ದು ಏನು ಇರಲಿಲ್ಲ. ಒಂದು ಕ್ಯಾರೆಕ್ಟರ್ ಡ್ರಿವನ್ ಸಿನಿಮಾ ಇತ್ತು. ಸೊ ಅದಕ್ಕೆ ನಾನು ಲಾಸ್ಟಲ್ಲಿ ಒಪ್ಕೊಂಡೆ. ಕ್ಯಾರೆಕ್ಟರ್ ಡ್ರಿವನ್ ಆಗಿದ್ರಿಂದ ಯುವ ಅಂದಿದ್ರೆ ಯುವನ್ ಸುತ್ತ ನಡೆಯೋ ಕತೆ, ಆಮೇಲೆ ಕತೆಯಿಂದ ಏನು ಪಾತ್ರ ಗೊತ್ತಾಗಲ್ಲ. ಅಂದರೆ ನಿಮಗೆ ಕತೆ ಟೈಟ್ ಕೆಲವು ಸತಿ ಟೈಟ್ಲಿಂದ ಕತೆಗಳು ಗೊತ್ತಾಗ್ಬಿಡ್ತವೆ, ಇದು ಈ ಥರ ಪಿಕ್ಚರ್, ಈ ಥರ ಪಿಕ್ಚರ್. ಸೊ ಯುವ ಅಂದಿಟ್ಟಾಗ ಒಂದೇ ಗೊತ್ತಾಗೋದು ಇದೊಂದು ಯೂತ್ಫುಲ್ ಪಿಕ್ಚರ್ ಅಂತ. ಅದ್ರ ಒಂದು ಫೋಕಸ್ ಅಷ್ಟೇ ನಾವು ಮಾಡಿದ್ವಿ. ಯೂತ್ಫುಲ್ನೆಸ್ ಎಲ್ಲಿ ಬೇಕೋ ಅದು ಫಸ್ಟ್ ಹಾಫ್ ಪೂರ್ತಿ ಇದೆ, ಸೆಕೆಂಡ್ ಹಾಫ್ನಲ್ಲಿ ಫ್ಯಾಮಿಲಿ ಎಮೋಷನ್ಸ್ ಇದೆ. ಸೊ ಯುವ ಅನ್ನೋದು ಕ್ಯಾರೆಕ್ಟರ್ ಡ್ರಿವನ್ ಫಿಲ್ಮ್, ಅಂದರೆ ಒಂದು ಪಾತ್ರದ ಸುತ್ತ ನಡೆಯೋ ಕತೆ ಮೊದಲ ಅರ್ಧ, ಕತೆಯಲ್ಲಿ ಆ ಪಾತ್ರ ಒಳಗಡೆ ಬರೋದು ಸೆಕೆಂಡ್ ಹಾಫ್. ಇದು ಕತೆ ಆರ್ಟಿಸ್ಟ್ಗೂ ಕತೆ, ಆರ್ಟಿಸ್ಟ್ ಸುತ್ತ ಕತೆ ಮಾಡಿದ್ದು ಇದೆ, ಕತೆಗೋಸ್ಕರ ಆರ್ಟಿಸ್ಟ್ನ ಬ್ಲೆಂಡ್ ಮಾಡಿದ್ದು ಇದೆ. ಸೊ ಎರಡು ಬಂದ್ರೆ ನಾವ್ ಯಾಕೆ ನೋಡಬೇಕು ಅನ್ನೋ ಒಂದು ಕುತೂಹಲನ ಹುಟ್ಟಾಕದೆ ಟ್ರೈಲರ್. ಸೊ ಅದು ನಾವು ತುಂಬ ಕಾನ್ಷಿಯಸ್ ಆಗಿದ್ವಿ. ಆಮೇಲೆ ಇನ್ನೊಂದು, ಒಂದು ಹೈಪ್ಗೋಸ್ಕರ ಅಥವಾ ಒಂದು ಅಟ್ರಾಕ್ಷನ್ಗೋಸ್ಕರ ಟ್ರೈಲರ್ ಮಾಡಬಾರ್ದು, ಕತೆ ಮೂಡನ್ನು ಹೇಳ್ಬೇಕು ಆ ಟ್ರೈಲರ್. ಸೊ ನಾಳೆ ಸಿನಿಮಾ ಈ ಟ್ರೈಲರ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೊರಗಡೆ ಬರೋನ್ಗೆ ಸಿನಿಮಾ ಮಿಸ್ ಹೊಡಿಬಾರ್ದು, ಓ ಟ್ರೈಲರಲ್ಲೇ ಏನೋ ಇತ್ತು, ಇಲ್ಲೇ ಏನೋ ಇದೆ, ಆ ಥರ ಮಿಸ್ಇಂಟರ್ಪ್ರಿಟೇಷನ್ ಮಾಡಲಿಲ್ಲ ನಾವು. ಇಡೀ ಟ್ರೈಲರ್ ನೀವೇನು ನೋಡಿದ್ದೀರಾ, ಸಿನಿಮಾ ಹಂಗೆ ಇರ್ತದೆ.
ಅಲ್ಲಿ ಫೈರು ಇದೆ, ಮಾಸು ಇದೆ. ಟ್ರೈಲರಲ್ಲಿ ನೀವು ಏನು ನೋಡಿ ಇಷ್ಟಪಟ್ಟಿದ್ದೀರಾ, ಸಿನಿಮಾಲಿ ಅವೆಲ್ಲವೂ ಇರ್ತದೆ. ಇನ್ನೂ ಹೆಚ್ಚಿನ ದೊಡ್ಡ ರೀತಿಯಲ್ಲಿ ಅದನ್ನ ಇಷ್ಟಪಡ್ತೀರಿ. ತುಂಬ ಚಾಲೆಂಜಿಂಗ್ ಇತ್ತು, ಯಾಕಂದರೆ ಫಸ್ಟ್ ಟೈಮ್ ನೀವು ಹೇಳಿದ ಹೌದು ಹೌದು ಅದನ್ನು ನಾವು ಅಂದರೆ ಯುವರಾಜನು ಒಂದು ಸ್ಟೂಡೆಂಟ್ ಥರನೇ ಮಾಡಿದ್ರು.
ಒಂದು ದೊಡ್ಡ ಮನೆ ಅನ್ನೋದೊಂದು ಇದು, ಮತ್ತೆ ಅಪ್ಪು ಸರ್ ಆಗಲಿ.
ಸೊ ನಾವೇನೇ ಹೇಳಿದ್ರು, ಎಷ್ಟೇ ಸಲ ಹೇಳಿದ್ರು ಟೇಕ್ಸ್ ಆಗ್ಬೋದು, dubbing four five times dubbing ಮಾಡಿದ್ರು. ಸೊ ಅವರೆಲ್ಲ ತಾಳ್ಮೆ ಇಂಟ್ರೆಸ್ಟ್ ಇದ್ದಿದ್ರಿಂದ ನಾವು ಎಷ್ಟು ಸಾಧ್ಯನೋ ಈ ಕತೆಗೆ ಏನು ಬೇಕೋ ಅದೆಲ್ಲವನ್ನೂ ಅವರಲ್ಲಿದ್ದಂಥ ಅಂಶಗಳನ್ನ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಸೊ ಸಿನಿಮಾ ನೋಡಿದಾಗ ನಿಮಗೆ first time hero, first time picture ಅಂತ ಅನ್ಸಲ್ಲ. ಸೊ ಆ ರೀತಿ ಒಂದು ಮೂಡ್ ಬಂದಿದೆ. ಆಮೇಲೆ ಸ್ಕ್ರಿಪ್ಟು ಹಾಗೆ ಇತ್ತು. ಸ್ಕ್ರಿಪ್ಟು ಒಂದು ಆ ಮೆಚುರಿಟಿ ಎಕ್ಸ್ಪೆಕ್ಟ್ ಮಾಡ್ತಿತ್ತು. ಸೊ ಗುರುನಲ್ಲಿ ಒಂದು ಮೆಚುರಿಟಿ ಇದೆ ಆಲ್ರೆಡಿ, ಒಂದು ಮೆಚೂರ್ಡ್ ಫೇಸ್ ಇದೆ. ಬೇಕು ಆ ಬಿಯರ್ಡ್ ಆಗ್ಬೋದು, ಆ ಗಡ್ಡ, ಮೀಸೆ, ಕಣ್ಣು. ಸೊ ಆ ಮೆಚುರಿಟಿ ನನಗೆ ಎದ್ದು ಕಾಣ್ತಿದ್ರಿಂದ ಬಿಫೋರ್ ಶೂಟ್ಸೇನೆ, ಅಂದರೆ ಕತೆ ಮಾಡೋ ಹಂತದಲ್ಲೇ ಇಲ್ಲ ಈತನ ಮೇಲೆ ಜವಾಬ್ದಾರಿ ಇರೋ ಸೀನ್ಸ್ ಹಾಕಿದ್ರೂ ನಡೆಯುತ್ತೆ. ಫಸ್ಟ್ ಟೈಮರ್ ಅಂದ್ಬಿಟ್ಟು ಒಂದು ಲವ್ ಸ್ಟೋರಿನ ಒಂದು ಹೀರೋ ವಿಲ್ಲನ್ ಕತೆಗೆ ಸಿನಿಮಾನ ಎಂಡ್ ಮಾಡೋ ಅವಶ್ಯಕತೆ ಇಲ್ಲ ಅಂತಲೇ ಒಂದು ಲಾರ್ಜರ್ ಕಾನ್ವಾಸ್ ಸ್ಕ್ರಿಪ್ಟ್ ಮಾಡಿದ್ದಿದ್ರಲ್ಲಿ.